ಇನ್ನು ಅಸ್ಸಾಂನಲ್ಲಿ ಮುಂದುವರೆದಂಥ ರಾಹುಲ್ ನ್ಯಾಯಯಾತ್ರೆ ಬಾರ್ಪೇಟಾದಿಂದ ಆರಂಭಗೊಂಡಿದೆ. ಇವತ್ತು ನ್ಯಾಯಯಾತ್ರೆ ನ್ಯಾಯಯಾತ್ರೆಯಲ್ಲಿ ಸಾವಿರಾರು ಜನ ಭಾಗಿಯಾಗಿದ್ದಾರೆ. ನಿನ್ನೆ ಒಂದಷ್ಟು ಗಲಾಟೆ ಆಗಿತ್ತು, ಪೊಲೀಸರು ತಡೆ ಹಿಡಿದಂಥ ಹಿನ್ನೆಲೆ ನ್ಯಾಯಯಾತ್ರೆಗೆ ಪೊಲೀಸರ ತಡೆ ಹಿನ್ನೆಲೆ ಆಕ್ರೋಶ ವ್ಯಕ್ತಪಡಿಸಲಾಗಿತ್ತು. ಬ್ಯಾರಿಕೇಡ್ ಅನ್ನ ಕಾಂಗ್ರೆಸ್ನ ಕಾರ್ಯಕರ್ತರು ಅಲ್ಲಿ ಕಿತ್ತೆಸೆದಿದ್ರು. ಸೊ Rahul Gandhi ಸೇರಿದ ಹಾಗೆ ಹಲವರ ವಿರುದ್ಧ ಎಫ್ಐಆರ್ ಕೂಡ ಆಯಿತು. ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿ ಮಾಡಿದ್ದಾರೆ ಅಂತ ಇವತ್ತು ಬೆಳಗ್ಗೆ ಮತ್ತೆ ಅಸ್ಸಾಂನ ಬಾರ್ಪೇಟಾದಿಂದ ಈಗ ನ್ಯಾಯಯಾತ್ರೆ ಮುಂದೆ ಸಾಗ್ತಾ ಇದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾಗೆ Mallikarjun Kharge ಅವರ ಪತ್ರ. ಅಮಿತ್ ಶಾಗೆ ಎಐಸಿಸಿ ಅಧ್ಯಕ್ಷ Mallikarjun Kharge ಒಂದು ಪತ್ರವನ್ನ ಬರೆದಿದ್ದಾರೆ. ಅದು ಭದ್ರತೆ ವಿಚಾರವಾಗಿ. ನಮ್ಮ ಯಾತ್ರೆಗೆ ಸರಿಯಾದಂತ ಭದ್ರತೆಯನ್ನ ಅಸ್ಸಾಂ ಪೊಲೀಸರು ಒದಗಿಸ್ತಾ ಇಲ್ಲ. ಯಾತ್ರೆ ವೇಳೆ ಬಿಜೆಪಿ ಕಾರ್ಯಕರ್ತರು ದಾಳಿ ಮಾಡ್ತಿದ್ದಾರೆ, ನಮ್ಮನ್ನ ತಡೆ ಹಿಡಿಯಲಾಗ್ತಾ ಇದೆ. ದಯವಿಟ್ಟು ಭದ್ರತೆಯನ್ನು ಒದಗಿಸೋದಕ್ಕೆ ಸರ್ಕಾರಕ್ಕೆ, ಅಲ್ಲಿನ ಸರ್ಕಾರಕ್ಕೆ ಸೂಚನೆ ಕೊಡಿ ಅಂತ ಈಗ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಪತ್ರವನ್ನ ಬರೆದಿದ್ದಾರೆ. ಸದ್ಯ ಅಸ್ಸಾಂನಲ್ಲಿ ಸಾಗ್ತಿರುವಂತಹ Bharat Jodo Nyay Yatra, ಮೊನ್ನೆ ಅಷ್ಟೇ ದೇವಸ್ಥಾನಕ್ಕೆ ಅಲ್ಲಿ ಹೋಗೋಕೆ ಎಂಟ್ರಿ ಸಿಗಲಿಲ್ಲ. ಇನ್ನೊಂದಿನ ನೆನಂದ್ರೆ ನಿನ್ನೆ ಆದಂಥ ಗಲಾಟೆ ತಡೆ ಹಿಡಿಯಲಾಯಿತು. ಸೊ ಹಾಗಾಗಿ ಎ ಐ ಸಿ ಸಿ ಅಧ್ಯಕ್ಷ Mallikarjun Kharge ನಮ್ಮ ಯಾತ್ರೆಗೆ ಅಲ್ಲಿ ಯಾವುದೇ ತೊಂದರೆ ಆಗದಂತೆ ನೀವು ಕ್ರಮ ಕೈಗೊಳ್ಳಬೇಕು, ಸೂಚನೆ ಕೊಡಬೇಕು, ಅಸ್ಸಾಂ ಪೊಲೀಸರು ತಡೆ ಹಿಡಿತಿದ್ದಾರೆ ಅಂತ ಈಗ ಭದ್ರತೆ ವಿಚಾರವಾಗಿ ಸೂಕ್ತ ಭದ್ರತೆ ಇಲ್ಲ ಅಂತ ಪತ್ರ ಬರೀತಿದ್ದಾರೆ.